ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಂಟರ್ನೆಟ್ನಲ್ಲಿ ಒಂದು ಬಿರುಗಾಳಿಯನ್ನು ಎಬ್ಬಿಸ್ತಾ ಇರ್ತಕ್ಕಂಥ ಒಂದು ವಿಡಿಯೋದ ಬಗ್ಗೆ ನಾನಿವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಅನೇಕರಿಗೆ ಒಂದು ಸಹಜವಾದಂಥ ಕುತೂಹಲ ಇರುತ್ತೆ. ಅನೇಕರಿಗೆ ಈ ಕತೆ ಗೊತ್ತಿಲ್ಲದೆ ಇರಬಹುದು. ಏನಿದು ಪೆಂಗ್ವಿನ್ ಕತೆ, ಯಾಕೆ ಈ ರೀಲನ್ನು ಎಲ್ಲರೂ ಕೂಡ ಹಾಕೊಳ್ತಾ ಇದ್ದಾರೆ, ಆ ಒಂದು ಎಮೋಷನಲ್ ಬ್ಯಾಕ್ಗ್ರೌಂಡಲ್ಲಿ ಆರ್ಗನ್ ಮ್ಯೂಸಿಕ್ ಇರ್ತಕ್ಕಂಥ ಆ ಒಂದು ಮ್ಯೂಸಿಕ್ಕನ್ನು ಹಾಕೊಂಡು ಒಂದಿಷ್ಟು ಏನೋ ಸಂದೇಶವನ್ನ ಸಮಾಜಕ್ಕೆ ಹೇಳ್ತಾ ಇರುವಂತಿದೆ. ಅನೇಕರಿಗೆ ಈ ರೀಲ್ಗಳನ್ನ ನೋಡಿದಾಗ ಆ ಒಂಟಿತನದ ಪೆಂಗ್ವಿನ್ ಏನು ಹೇಳ್ತಾ ಇದೆ ಅಂತ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಅನೇಕರು ಅನೇಕರ ಜೀವನಕ್ಕೆ ಈ ಒಂದು ಪೆಂಗ್ವಿನ್ನ ಕಥೆಯನ್ನ ಕನೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿಯೇ ಅನೇಕರಿಗೆ ಇದು ಏನು ಹೇಳಲಿಕ್ಕೆ ಹೊರಟಿದೆ ಅಂತ ಗೊತ್ತಿಲ್ಲದೆ ಇದ್ರೆ ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ, ಈ ವಿಡಿಯೋನ ಚಿತ್ರೀಕರಣ ಮಾಡಿದ್ದು ಯಾವಾಗ, ಡೈರೆಕ್ಟರ್ ಚಿತ್ರೀಕರಣ ಮಾಡಿದಂಥ ಡೈರೆಕ್ಟರ್ಗೆ ಶಾಕ್ ಆಗಿದ್ದು ಯಾಕೆ, ಈ ಪೆಂಗ್ವಿನ್ನ ಜೀವನ ಹೇಗಿತ್ತು, ಕೊನೆಗೆ ಈ ಪೆಂಗ್ವಿನ್ ಏನಾಯ್ತು, ಎಲ್ಲದರ ಕುರಿತಾಗಿ ಒಂದಿಷ್ಟು ಸವಿಸ್ತಾರವಾದಂಥ ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ. ನೋಡಿ, ದೃಶ್ಯ ಆ ಕ್ಲಿಪ್ನಲ್ಲಿ ಇರ್ತಕ್ಕಂಥದ್ದು ಒಂದು ಬ್ಯಾಕ್ಗ್ರೌಂಡ್ನಲ್ಲಿ ಒಂದು ಎಮೋಷನಲ್ ಮ್ಯೂಸಿಕ್ ಪಾಸ್ ಆಗುತ್ತೆ. ಆ ಮ್ಯೂಸಿಕ್ನ ಜೊತೆಗೆ ಒಂದಿಷ್ಟು ಹರ್ಜೋಗ್ ಅವರ ಲೈನ್ಸ್ಗಳು, ಡೈರೆಕ್ಟರ್ ಹರ್ಜೋಗ್ ಅವರ ಲೈನ್ಸ್ಗಳು ಪಾಸ್ ಆಗುತ್ತೆ. ಅವೆಲ್ಲವೂ ಕೂಡ ನಮ್ಮ ಹೃದಯ ಮತ್ತೆ ನಮ್ಮ ಕಿವಿಗೆ ಬಹಳಷ್ಟು ಕಂಪನವನ್ನ ಉಂಟು ಮಾಡುತ್ತೆ. ಬಹಳ ನೋವಿನ ಎಮೋಷನಲ್ ವಿಡಿಯೋ ಅದಾಗಿದೆ. ಆ ವಿಡಿಯೋದಲ್ಲಿ ಇದೆ ಒಂದು ಮೂರ್ನಾಲ್ಕು ಪೆಂಗ್ವಿನ್ಗಳು ನಿಮಗೆ ಅಂಟಾರ್ಟಿಕಾದಲ್ಲಿ ನಡೆದುಕೊಂಡು ಹೋಗ್ತಾ ಇರ್ತವೆ. ಅಂಟಾರ್ಟಿಕಾ ಅಂದಾಗ ನಿಮ್ಗೆಲ್ರಿಗೂ ಕೂಡ ಗೊತ್ತು, ಹಿಮಚ್ಛಾದಹರಿತ ಜಾಗ ಅಂತ, ಬರೀ ಹಿಮವೇ ತುಂಬ ಹೋಗಿರ್ತಕ್ಕಂಥ ಜಾಗ. ಅಂತಹ ಜಾಗದಲ್ಲೇ ವಾಸ ಮಾಡ್ತಕ್ಕಂಥದ್ದು ಪೆಂಗ್ವಿನ್ಗಳು. ಪೆಂಗ್ವಿನ್ಗಳ ಜೀವನ ಯಾವಾಗಲೂ ಕೂಡ ಸಾಮೂಹಿಕವಾಗಿರುತ್ತೆ. ಈ ಒಂಟಿಯಾಗಿ ಯಾವತ್ತೂ ಕೂಡ ಬದುಕೋದಿಲ್ಲ. ಆದರೆ ಕೆಲವೊಂದು ಇದೇ ಪೆಂಗ್ವಿನ್ಗಳ ಸಮೂಹದಲ್ಲಿ ಕೆಲವೊಂದು ಪೆಂಗ್ವಿನ್ಗಳ ಬದುಕು ಮಾತ್ರ ವಿಚಿತ್ರವಾಗಿರುತ್ತೆ. ಅದನ್ನ ಗಮನಿಸಿದಂತ ಹರ್ಜೋಗ್ ಅವರು ಅವರು ಮಾಡಿದಂಥ ಎರಡ್ ಸಾವಿರದ ಏಳರಲ್ಲಿ ನಿಮಗೆ Encounters at the End of the World ಅನ್ನೋ ಒಂದು ಸಾಕ್ಷ್ಯ ಚಿತ್ರದಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಅವರು ಕೂಡ ಶೂಟ್ ಮಾಡ್ತಾ ಇರ್ತಾರೆ. ಪೆಂಗ್ವಿನ್ಗಳ ಗುಂಪು ಒಂದ್ ಕಡೆಯಿಂದ ಬರ್ತಾ ಇರುತ್ತೆ. ಪರಮಾಶ್ಚರ್ಯ ಆಗುತ್ತೆ ಅವ್ರಿಗೆ, ಆಶ್ಚರ್ಯ ಆಗತ್ತೆ, ಅಚ್ಚರಿ ಆಗತ್ತೆ. ಯಾಕೆ ಅಂದ್ರೆ ನೋಡಿ, ಅಲ್ಲೊಂದು ಪೆಂಗ್ವಿನ್ ಸಾಮೂ ಸಾಮೂಹಿಕವಾಗಿದ್ದಂಥ ಪೆಂಗ್ವಿನ್ಗಳ ಗುಂಪು, ಅದ್ರಲ್ಲಿ ಒಂದು ಮಾತ್ರ ಪೆಂಗ್ವಿನ್ ಏನ್ ಮಾಡುತ್ತೆ, ವಾಪಸ್ ತನ್ನ ಗುಂಪಿನ ಕಡೆಗೆ ಬರೋದಿಲ್ಲ, ತನ್ನ ಸಮೂಹದ ಕಡೆಗೆ ಬರೋದಿಲ್ಲ, ಆಪೋಸಿಟ್ ಪರ್ವತದ ಕಡೆಗೆ. ಅಂದ್ರೆ ಪರ್ವತ ಅಂದ್ರೆ ನಿಮಗೆ ಒಂದು ಸ್ವಲ್ಪ ದೂರದಲ್ಲಿ ಆ ಅಂಟಾರ್ಟಿಕ್ ಖಂಡದ ಒಂದು ಅಂಟಾರ್ಟಿಕ್ ಭಾಗದ ಇದೆಯಲ್ಲ, ಆ ಅಂಟಾರ್ಟಿಕದ ಒಂದು ಪರ್ವತದ ಕಡೆಗೆ ನಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿಬಿಡುತ್ತೆ. ಆ ವಾಪಸ್ ಹೋಗ್ತಾ ಇರತಕ್ಕಂತಹ ಪರ್ವತದ ದಾರಿ ಇದೆಯಲ್ಲ, ಅದು ಕೂಡ ಏಕಾಂಗಿಯಾಗಿ ಒಂಟಿಯಾಗಿ ಎಪ್ಪತ್ತೆರಡು ಕಿಲೋಮೀಟರ್ ವರೆಗೂ ಕೂಡ ಒಂಟಿಯಾಗಿ ಸಾಗ್ಲಿಕ್ಕೆ ಶುರು ಮಾಡುತ್ತೆ, ವಾಪಸ್ ಬರೋದೇ ಇಲ್ಲ. ಸ್ನೇಹಿತರೆ, ಇಲ್ಲಿ ಹರ್ಜೋಗ್ ಅವರು ಗಮನಿಸ್ತಾರೆ. ನಿಮಗೆ ಆ ದೃಶ್ಯಗಳನ್ನ ಗಮನಿಸಿದಾಗ ಜೊತೆಗಿದ್ದಂಥ ಪೆಂಗ್ವಿನ್ ಅದು ಕೂಡ ಆಶ್ಚರ್ಯ ಆಗತ್ತೆ, ಯಾಕೆ ಈ ವಿರುದ್ಧ ದಿಕ್ಕಿನಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾನೆ ಅವನು, ವಾಪಸ್ ಯಾಕೆ ಬರ್ತಾ ಇಲ್ಲ ನಮ್ಮ ಜೊತೆ ಗುಂಪಿಗೆ, ವಾಪಸ್ ಯಾಕೆ ನಮ್ಮ ಸಂಘಕ್ಕೆ ಮರಳ್ತಾ ಇಲ್ಲ ಅಂತ. ಅದೊಂದು ವಿರಹ ವೇದನೆಯೂ ಕೂಡ ಇರ್ಬೋದು. ಅದನ್ನ ಅನೇಕರು ಅನೇಕ ರೀತಿಯಾಗಿ ಕಲ್ಪಿಸ್ಕೊಂಡಿದ್ದಾರೆ. ಒಂದು ಆ ಒಂದು ದೃಶ್ಯವನ್ನು ಗಮನಿಸಿದಾಗ ಪ್ರೇಮದ ವಿರಹ ವೇದನೆಯೂ ಕೂಡ ಇರ್ಬೋದು. ಸಾಕು ನನಗೆ ಜೀವನ ಅನ್ನೋ ಒಂದು ಕೋಪವೋ, ಅಥವಾ ಪೊಸೆಸ್ಸಿವೋ, ಅಥವಾ ಇವಳೊಂದಿಗೆ ನಾನು ಇರೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಹತಾಶೆಯೋ, ಅಥವಾ ಈ ಪ್ರೇಮದ ಒಂದು ಲವ್ ಬ್ರೇಕಪ್, ಅಥವಾ ಕುಟುಂಬದಲ್ಲಿ ಏನಾದರೂ ಕಿತ್ತಾಡ್ಕೊಂಡಿದ್ರೆ, ಜಗಳ ಮಾಡ್ಕೊಂಡಿದ್ರೆ, ಇಲ್ಲ ನಾನು ನನ್ನ ದಾರಿಯನ್ನೇ ತುಳಿತೀನಿ, ನನಗೆ ಯಾರ ಸಂಘವೂ ಬೇಡ, ಯಾರ ನಂಟು ಬೇಡ, ನಾನು ಒನ್ ಮ್ಯಾನ್ ಆರ್ಮಿ, ಒಂಟಿಯಾಗಿ ಬದುಕ್ತೀನಿ ಅನ್ನೋ ರೀತಿಯಾಗಿ ವಾಪಸ್ ಹೋಗೋದು. ಅದಕ್ಕೆ ಗೊತ್ತು ಪೆಂಗ್ವಿನ್ಗೆ, ನಾನು ಹೋಗ್ತಾ ಇರ್ತಕ್ಕಂಥ ದಾರಿ ಅಪಾಯಕಾರಿ, ನಾನು ಬದುಕೋದಿಲ್ಲ, ಎಪ್ಪತ್ತೆರಡು ಕಿಲೋಮೀಟರ್ ಪರ್ವತದೆಡೆಗೆ ಸಾಗ್ತಾ ಇದ್ದೀನಿ, ಅದು ನನ್ನ ಜೀವನದ ಶವಯಾತ್ರೆ ಅಂತ ಕರಿತೀವಿ, ಅದನ್ನು ಸಾವಿನ ಮೆರವಣಿಗೆ. ಹರ್ಜೋಗ್ ಅವರು ಕೂಡ ಆ ಸಿನಿಮಾದಲ್ಲಿ ಅದನ್ನೇ ಹೇಳ್ತಾರೆ, ಆ ಸಾಕ್ಷ್ಯ ಚಿತ್ರದಲ್ಲಿ ಅದನ್ನೇ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ ಡೆತ್ ಮಾರ್ಚ್ ಅಂತ ಹೇಳಿ ಕರೀತಾರೆ ಅದನ್ನ. ಆ ಪೆಂಗ್ವಿನ್ ಸಾಗುತ್ತಲ್ಲ ಒಂದು ಪರ್ವತದ ಕಡೆಗೆ, ಅದನ್ನ ಡೆತ್ ಮಾರ್ಚ್ ಅಂತ ಹೇಳಿ ಕರೀತಾರೆ. ಅದು ತಾನು ವಾಪಸ್ ಬರೋದಿಲ್ಲ ಅನ್ನೋದು ಗೊತ್ತಿದ್ರು ಕೂಡ ನಾನು ನನ್ನದೇ ದಾರಿಯಲ್ಲಿ ಹೋಗ್ತೀನಿ ಅನ್ನೋದು ಗೊತ್ತು ಅಂತ. ವಾಪಸ್ ಅದನ್ನ ಕರ್ಕೊಂಡು ಬಂದು ಬಿಡೋ ಪ್ರಯತ್ನವನ್ನ ಮಾಡಿದ್ರು ಕೂಡ ಅದು ವಾಪಸ್ ಆ ಸಂಘದಕ್ಕೆ ಸೇರೋದಿಲ್ಲ, ಮತ್ತೆ ಪರ್ವತದೆಡೆಗೆ ಸಾಗುತ್ತೆ. ಅದಾದ್ಮೇಲೆ ಅದು ಬದುಕುಳಿದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೂ ನನ್ನ ಹೃದಯದ ಮಾತನ್ನ ನಾನು ಆಲಿಸಿದೆ, ನಾನು ಅಂದುಕೊಂಡ ಹಾಗೆ ನನ್ನ ಜೀವನದ ಏನು ನಿಲುವುಗಳಿದ್ವೋ ಆ ರೀತಿಯಾಗಿ ಬದುಕ್ದೆ ಅಂತ. ಸ್ನೇಹಿತರೆ, ನಿಮಗೆ ಇದನ್ನ ಸೈನ್ಸ್ನಲ್ಲೂ ಕೂಡ ನಾವು ಆ್ಯಂಗಲ್ನಲ್ಲಿ ನೋಡ್ಬೋದು. ಆದ್ರೆ ಇತ್ತೀಚಿನ ಯುವ ಜನತೆ ಯಾಕೆ ಅದನ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನಾನು ಆಮೇಲೆ ಹೇಳ್ತೀನಿ. ಆದ್ರೆ ನೋಡಿ, ಈಗ ವೈರಲ್ ಆಗಿದ್ದು ಯಾವಾಗ ಅಂದ್ರೆ ಜನವರಿ ಹದಿನಾರರಂದು ಇದೇ ಹರ್ಜೋಗ್ ಅವರ ಈ ಒಂದು ಸಾಕ್ಷ್ಯ ಚಿತ್ರದ ತುಣುಕನ್ನ ಕಟ್ ಮಾಡಿ ಮತ್ತು ಅವರದ್ದೇ ವಾಯ್ಸ್ನಲ್ಲಿ ಇರ್ತಕ್ಕಂಥ ಆ ಕ್ಲಿಪ್ಪಿಂಗ್ ಅನ್ನ ಶೇರ್ ಮಾಡ್ಕೊಳ್ತಾರೆ. ಅದಾದ್ಮೇಲೆ ಎಲ್ಲರೂ ಕೂಡ ಪ್ರತಿಯೊಬ್ರು ಕೂಡ ಅದನ್ನ ಶೇರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಎರಡ್ ಸಾವಿರದ ಏಳರ ಘಟನೆ ಇವತ್ತು ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಹದಿನಾರರಿಂದ ಧೂಳನ್ನ ಎಬ್ಸ್ಬಿಟ್ಟಿದೆ. ಅಂದ್ರೆ ಧೂಳಿಪಟ ಅಂದ್ರೆ ನಿಮಗೆ ಎಲ್ಲರೂ ಕೂಡ ಪ್ರತಿಯೊಬ್ರು ಕೂಡ ಅದನ್ನ ಎಮೋಷನಲ್ ಆಗಿ ಅದನ್ನ ಕನೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಜೀವನ ಹೀಗೆ, ನನ್ನ ಲೈಫ್ ಹೀಗೆ ಅನ್ನೋದನ್ನ ಫೀಲ್ ಮಾಡ್ತಾ ಇದ್ದಾರೆ. ಆದ್ರೆ ಹರ್ಜೋಗ್ ಅವ್ರು ಗಮನಿಸಿದ್ದೇ ಬೇರೆ. ಆದ್ರೆ ಸೈನ್ಸ್ ಇನ್ನೊಂದು ಹೇಳುತ್ತೆ, ಯಾಕೆ ಪೆಂಗ್ವಿನ್ ಈ ರೀತಿಯಾಗಿ ಮಾಡಿರ್ಬೋದು, ಜೊತೆಯಾಗಿ ಇರ್ಬೋದಿತ್ತಲ್ಲ ಅಂತ. ಆದ್ರೆ ಕೆಲವೊಂದು ಪೆಂಗ್ವಿನ್ಗಳು ನೋಡಿ, ಒಂದು ಅಂಟಾರ್ಟಿಕಾದಲ್ಲಿ ವಾತಾವರಣ ಬದಲಾದಾಗ, ಅಲ್ಲಿನ ವೆದರ್ ಚೇಂಜ್ ಆದಾಗ, ಅಥವಾ ಅಲ್ಲೇನಾದ್ರೂ ಒಂದು ರೀತಿಯಾಗಿ ವಾತಾವರಣ ಬದಲಾವಣೆ ಆದಾಗ ದಿಗ್ಭ್ರಮೆ ಏನಾದ್ರೂ ಆ ಪೆಂಗ್ವಿನ್ಗಳಿಗೆ ಆದ್ರೆ, ನರಮಂಡಲದ ಸಮಸ್ಯೆಗಳೇನಾದ್ರೂ ಇದ್ರೆ, ಅಥವಾ ಅವು ವಾಕ್ ಮಾಡ್ಲಿಕ್ಕೆ ಆ ಒಂದು ವಾತಾವರಣ ಸರಿಯಾದಂತ ಒಂದು ವೆದರ್ನ ಕಲ್ಪಿಸಿಕೊಡದೆ ಇದ್ರೆ ಅವು ಒಂಟಿಯಾಗಿ ಇನ್ನೊಂದು ಕಡೆ ಹೋಗ್ಲಿಕ್ಕೆ ಶುರು ಮಾಡ್ಬಿಡ್ತಾವಂತ. ಅವು ಎಷ್ಟೇ ಪ್ರಯತ್ನ ಪಟ್ಟರು ವಾಪಸ್ ಬರೋದಿಲ್ಲಂತೆ. ಅದು ಕೆಲವೊಂದು ಪೆಂಗ್ವಿನ್ಗಳ ವರ್ತನೆಯೂ ಕೂಡ ಇರ್ಬೋದು. ಆದ್ರೆ ಈ ಪೆಂಗ್ವಿನ್ಗೆ ಈಗ ಇನ್ನೊಂದು ಪದವನ್ನು ಕೊಡ್ತಾ ಇದ್ದಾರೆ, ನಿಹಿಲಿಸ್ಟ್ ಪೆಂಗ್ವಿನ್ ಅಂತ. ನಿಹಿಲಿಸ್ಟ್ ಪೆಂಗ್ವಿನ್ ಅಂದ್ರೆ ಬದುಕಿಗೆ ಯಾವುದೇ ಅರ್ಥವೇ ಇಲ್ಲ ಅಂತ, ನನ್ನ ಬದುಕಿಗೆ ಯಾವುದೇ ಅರ್ಥವೇ ಇಲ್ಲ ಅನ್ನೋ ರೀತಿಯಾಗಿ ಅದು ತನ್ನ ಬದುಕನ್ನ ತೊರೆದು ಸಾವಿನ ಕಡೆಗೆ ಹೊರಟು ಬಿಟ್ಟಿದೆ. ಇದು ನಿಹಿಲಿಸ್ಟ್ ಪೆಂಗ್ವಿನ್ ಅನ್ನೋ ಒಂದು ಸಾರಾಂಶ. ಆದ್ರೆ ಇಂದಿನ ಯುವ ಜನತೆ ಇದನ್ನೆಲ್ಲವನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇರೋದು ಅನೇಕರು ಅನೇಕ ಜೀವನದಲ್ಲಿ ಫ್ರಸ್ಟ್ರೇಷನ್ ಇದೆ, ನೋವಿದೆ, ಹತಾಶೆ ಇದೆ.
ಎಲ್ಲರೂ ಸಮೂಹದಲ್ಲಿ ಗುಂಪಿನಲ್ಲಿ ಗೋವಿಂದ ಅನ್ನೋ ಬದಲು ನಾನು ನನ್ನ ದಾರಿಗೆ ಬದ್ಧನಾಗಿರ್ತೀನಿ, ನನ್ನದೇ ನಿಲುವು, ನನಗೆ ಗೊತ್ತು ನಾನು ಹೋಗ್ತಾ ಇರ್ತಕ್ಕಂಥ ದಾರಿ ಅಪಾಯಕಾರಿ ಅಂತ, ಆದ್ರೆ ನಿಮ್ಮೆಲ್ಲರ ರೀತಿಯ ಕುರಿಗಳ ಗುಂಪಿನಲ್ಲಿ ನಾನು ಕೂಡ ಒಬ್ಬನಾಗ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನ ದಾರಿಯೇ ಬೇರೆ ಅನ್ನೋ ರೀತಿಯಾಗಿ ಯಾರೆಲ್ಲರೂ ಭಾವಿಸ್ತಾ ಇರ್ತಾರೋ ಅವರಿಗೆ ಈ ಪೆಂಗ್ವಿನ್ ವಿಡಿಯೋ ಕನೆಕ್ಟ್ ಆಗ್ತಾ ಇದೆ. ನೋಡಿ, ಅನೇಕರು ಯಾರ್ದೋ ನಿಮ್ ಬಾಸ್ ಕೆಳಗಿರ್ತೀರಿ, ನಿಮ್ ಬಾಸ್ ಅಂಡರ್ನಲ್ಲಿ ಇರ್ತೀರಿ, ಅಥವಾ ಪ್ರೇಯಸಿಗೋಸ್ಕರ ಆ ಒಂದು ಸಮಾಜದಲ್ಲಿ ಒಂದು ಲೈನ್ ಹಾಕೊಂಡಿರ್ತೀವಲ್ಲ, ಬಾರ್ಡರ್ ಹಾಕೊಂಡಿರ್ತಾರಲ್ವ, ಅನಿವಾರ್ಯವಾಗಿ ಆ ಬಾರ್ಡರ್ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀರಿ. ನಿಮ್ ಕಂಫರ್ಟ್ ಝೋನ್ ಅಲ್ಲಿ ಅನಿವಾರ್ಯವಾಗಿ ಬದುಕ್ತಾ ಇರ್ತೀರಿ, ನರಳಾಡ್ತಾ ಇರ್ತೀರಿ, ಒದ್ದಾಡ್ತಾ ಇರ್ತೀರಿ. ಸಾವಿರ ಜನ ನಿಮ್ ಬಂಧುಗಳು ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಆದ್ರೂ ನಿಮಗೆ ಒಂಟಿತನ ಕಾಡ್ತಾ ಇರುತ್ತೆ, ಒಂಟಿ ಅನಿಸ್ತಾ ಇರುತ್ತೆ. ಈಗಲೂ ಕೂಡ ನಾನು ಏಕಾಂಗಿಯಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಅಂಥವ್ರು ಈ ದಾರಿ ಸರಿ, ನನ್ನದೇ ದಾರಿ ಸರಿ, ನಾನು ಈ ಒಂದು ಬಾರ್ಡ್ರನ್ನ ದಾಟ್ಲಿಕ್ಕೂ ರೆಡಿ ಇದ್ದೀನಿ, ನಾನು ಈ ಕಂಫರ್ಟ್ ಝೋನ್ ಅನ್ನ ಬಿಟ್ಟು ಹೊರಗೆ ಹೋಗ್ಲಿಕ್ಕೂ ರೆಡಿ ಇದ್ದೀನಿ, ನಿಮ್ಮೆಲ್ಲರ ಅಭಿಪ್ರಾಯಗಳಿಗೆ ನಾನು ಎಲ್ರು ಜೈಕಾರ ಹಾಕ್ತಾರೆ ಅಂತೇಳಿ ನಾನು ಜೈಕಾರ ಹಾಕ್ಲಿಕ್ಕೆ ಸಿದ್ಧನಿಲ್ಲ, ಸಮಾಜದ ವಿರುದ್ಧವಾಗಿ ನಾನು ಸೆಟೆದು ನಿಲ್ಲಬಲ್ಲೆ. ನಾನು ಎಲ್ಲರೂ ಕೂಡ ಒಂದ್ ಒಂದ್ ಯಾವ್ದೋ ಇತ್ತೀಚೆಗೆ ವೈರಲ್ ಆಗ್ತಾ ಇತ್ತು, ಅದನ್ನು ಸುಮ್ಮನೆ ಎಕ್ಸಾಂಪಲ್ ತೆಗೆದುಕೊಳ್ತೀನಿ. ಬಾಸ್ ಕಾಮಿಡಿ ಮಾಡ್ತಾ ಇದ್ರೆ ಎಲ್ಲ ಎಂಪ್ಲಾಯೀಸ್ಗಳು ಸುಮ್ಮನೆ ಅವ್ರಿಗೆ ಇಷ್ಟ ಇಲ್ಲದೆ ಇದ್ರು ಕೂಡ ನಗೋ ರೀತಿಯಾಗಿ, ಹಾಗೆ ಸಮಾಜಕ್ಕೆ ನಾವು ಒಪ್ ಒಕ್ಕೋ ಒಕ್ಕೊಂಡ್ಬಿಟ್ಟಿದ್ದೀವಿ. ಸುಮ್ಮನೆ ಎಲ್ಲರೂ ಕೂಡ ಎಲ್ಲರೂ ಬದುಕ್ತಾ ಇದ್ದಾರೆ, ನಾನು ಬದುಕ್ತಾ ಇದ್ದೀನಿ, ಇಷ್ಟ ಇಲ್ಲದೆ ಇದ್ರೂ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಎಲ್ಲವನ್ನೂ ಕೂಡ ಒಪ್ಕೊಳ್ತಕ್ಕಂಥ ನಿರ್ಧಾರವನ್ನ ನಾನು ತೆಗೆದುಕೊಳ್ಳೋದಿಲ್ಲ. ನನ್ನದು ಬೇರೆಯದ್ದೇ ದಾರಿ, ನನ್ನ ಪರಿಕಲ್ಪನೆಯೇ ಬೇರೆ, ಗುರಿಯೂ ಬೇರೆ, ನಾನು ಆ ಗುರಿಯಲ್ಲೇ ಸಾಕ್ತೀನಿ ಅನ್ನೋದನ್ನ ಹೇಳಲಿಕ್ಕೆ ಇಂದಿನ ಯುವ ಸಮೂಹ ಹೇಳೋದನ್ನ ಈ ಪೆಂಗ್ವಿನ್ ಕಥೆಯ ಮುಖಾಂತರ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿಯೇ ಆ ಪೆಂಗ್ವಿನ್ನ ರೀಲನ್ನ ಅವರು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿಯೇ ನನ್ನ ಬದುಕು, ನನ್ನ ನಿರ್ಧಾರಗಳು, ನನ್ನ ಚಿಂತನೆ ಯಾವಾಗಲೂ ಕೂಡ ಯೂನಿಕ್ ಆಗಿರುತ್ತೆ. ಈ ಫ್ರಸ್ಟ್ರೇಟಲ್ಲಿ ಪ್ರತಿದಿನ ಅದೇ ರೂಟೀನು, ಅದೇ ಕೆಲಸ, ಬೆಳಗ್ಗೆ ಎದ್ದೇಳು, ಮಧ್ಯಾಹ್ನ ಹೋಗು, ಮತ್ತೆ ಸಂಜೆ ಮನೆಗೆ ಬಾ, ಇಷ್ಟ ಇಲ್ಲದೆ ಇರೋ ಕೆಲಸ ಮಾಡೋ ಬದಲಿ ನನಗೆ ಇದು ತಪ್ಪು ಅನ್ಸಿದ್ರೆ ಅದು ತಪ್ಪು, ನಾನು ಸರಿ ಅನ್ಸಿದ ದಾರಿ ನನಗೆ ಸರಿ, ನೀವೆಲ್ಲರೂ ಒಂದು ದಾರಿಯಲ್ಲಿ ಹೋಗಿ ನಾನು ಮಾತ್ರ ಇದೇ ದಾರಿಯಲ್ಲಿ ಹೋಗ್ತೀನಿ ಅನ್ನೋದನ್ನ ಈ ಪೆಂಗ್ವಿನ್ ಕತೆ ಹೇಳ್ತಾ ಇದೆ. ಅದೇ ಪೆಂಗ್ವಿನ್ ಕತೆ ನಾನು ಅದನ್ನೇ ಹೇಳ್ತಾ ಇರೋದು. Encounters at the end of the world ಎರಡ್ ಸಾವಿರದ ಏಳರಲ್ಲಿ ಬಂದಂಥ ಸಾಕ್ಷ್ಯ ಚಿತ್ರದ ವಿಡಿಯೋ ಇವತ್ತು ವೈರಲ್ ಆಗಲಿಕ್ಕೂ ಕೂಡ ಕಾರಣ ಯಾಕೆ ಅಂದ್ರೆ, ಅವತ್ತು ಆ ಪೆಂಗ್ವಿನ್ ತೆಗೆದುಕೊಂಡಂಥ ನಿರ್ಧಾರ ಇದೆಯಲ್ಲ, ಆ ಮೆಸೇಜ್ ಇಂದಿನ ಯುವ ಸಮೂಹಕ್ಕೆ ಬಹಳಷ್ಟು ಕನೆಕ್ಟ್ ಆಗ್ತಿರೋದೇ ಕಾರಣ. ಅದಕ್ಕೋಸ್ಕರವಾಗಿ ಅವರೆಲ್ಲರೂ ಕೂಡ ಅದನ್ನ ಶೇರ್ ಮಾಡ್ಕೊಳ್ತಾ ಇರೋದು.